ಹಾ, ಹಾಕಿ.
ಎಂಕ್ ಬಿಡು.
ಸ್ವಲ್ಪ ಹೊತ್ತು ಬಿಡಬೇಕು, ಆವಾಗ ಜಲ್ಲಿ ಆಗುತ್ತೆ ಅದು.
ಹಾ ಹಾ ಹಾ.
ಆಮೇಲೆ ಮಕ್
ಏ ಹೌದು, ಇದು ಜೆಲ್ ಥರ ಆಗಿದೆ ಅದು.
ಹ್ಞೂ ಅದು ಇನ್ನೂ ಸ್ವಲ್ಪ ಹೊತ್ತಾಗಲಿ ನೋಡಿ.
ಹಾ ಹಾ
ಇನ್ನು ಗಟ್ಟಿ ಆಗುತ್ತೆ.
ಇನ್ನೊಂದು ಕಣ್ಣಿಗೆ ಹಾಕದ
ಕಣ್ಣಿಗೆ ತಂಪು.
ಹಾ ಹಾ. ಎಸ್ಪೆಷಲಿ ಈಗಿನ ಕಾಲದಲ್ಲಿ ಬೇಕೇ ಬೇಕನ್ಸುತ್ತೆ. ಮೊಬೈಲು, ಟಿವಿ ಜಾಸ್ತಿ ನೋಡ್ತೀವಿ ಎಲ್ಲರೂ ನಾವು.
ಸ್ವಲ್ಪ ಈ ಕಡೆ ಅಕ್ಷಯ ಬಲ.
ಎಲ್ಲರಿಗೂ ಕಣ್ಣಿನ ಸಮಸ್ಯೆ ಜಾಸ್ತಿ ಇದೆ. ಹಾಗಾಗಿ ಇದನ್ನ ಹಾಕೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಕಣ್ಣಿನ ಆರೋಗ್ಯ ದೃಷ್ಟಿಯಿಂದ.
ಹೌದು, ಕಣ್ಣಿನ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೇದು.
ಹ್ಞೂ
ಅವಾ ಹೌದು, ಐಸ್ ಇದ್ದಾಗಿದೆ.
ತಣ್ಣಗಾಗ್ತಿದ್ಯಮ್ಮ? ತಂಪಾಗ್ತಿದ್ಯಾ?
ಇದು ನಮ್ಮ ಕಡೆ ಅಂದರೆ ಮಂಗಳೂರು ಕಡೆದನ್ನ ಪಾದಲಪ್ಪು ಅಂತ ಹೇಳ್ತಾರೆ.
ಏನ್ ಗಿಡ ಇದು? ಪಾದಲಪ್ಪು.
ಹೌದು, ಇದು ಏನಂದರೆ ತುಂಬ ತಂಪಿದು, ತುಂಬ ಇದರ ಬೇರು ಕೂಡ ತುಂಬ ಔಷಧಿ ಗುಣ ಅಂತ ಹೇಳ್ತಾರೆ.
ಹಾ. ಹ್ಮ್.
ಇದನ್ನ ಎಣ್ಣೆ ಕಾಯಿಸ್ಬಿಟ್ಟು ತಲೆಗೂ ಕೂಡ ಹಾಕ್ತಾರೆ. ಜೊತೆಗೆ ಈ ಎಲೆಗಳಿದೆಯಲ್ಲ, ಇದನ್ನ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚಿದ್ರೆ ಜೆಲ್ಲಿ ಥರ ಆಗುತ್ತೆ. ಅದನ್ನ ಮರದ ಮಣೆ ಮೇಲೆ ಅದನ್ನ ಹುಯ್ದ್ಬಿಟ್ಟು ಜೆಲ್ಲಿ ಥರ ಸಿಗುತ್ತೆ. ಅದನ್ನ ನಾವು ಕಣ್ಣಿಗೆ ಹಾಕ್ತೀವಿ ತಂಪು ಅಂತೇಳಿ. ಜೆಲ್ಲಿ ಸೇಮ್ ಜೆಲ್ಲಿ ಥರನೇ ಗಟ್ಟಿಯಾಗುತ್ತೆ ಅದು. ತುಂಬ ಚೆನ್ನಾಗಿರುತ್ತೆ ಇದು. ಹಾಕ್ಬಿಟ್ಟು ಆಮೇಲೆ ತೋರಿಸ್ತೀವಿ ನಾವು, ನೋಡೋಣ. ಹೀಟು ತುಂಬ ಬಾಡಿ ಎಲ್ಲ ಹೀಟ್ ಆದರೆ ಇದನ್ನ ಜ್ಯೂಸ್ ಮಾಡಿ ಕುಡಿತಾರೆ, ತುಂಬ ಒಳ್ಳೆಯದು ಅಂತ, ತುಂಬ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಶೀತಲ ಇಲ್ಲ ಸಂಧ್ಯಾನ
ಇದು ನೋಡಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಹಾಂ, ಕುಡಿ. ಹೌದು, ಇದು ಬೇರು ಇದೆಯಲ್ಲ, ಬೇರು ಕೆಲವು ಹೆಂಗಸರ ಪ್ರಾಬ್ಲಮ್ಗಳಿಗೂ ಒಳ್ಳೆಯದು ಅಂತ ಹೇಳ್ತಾರೆ.
ಎಂಚ ಬರ್ತತಿ
ಅದು ಜ್ಯೂಸ್ ಮಾಡಿ ಕುಡಿಯೋದು, ಕಷಾಯ ಮಾಡಿ ಕುಡಿಯೋದು.
ಪೇನು ಎಂಚ ತಡರ ಕಡ್ತಿಪ್ಪೆ.
ಅದು ಒಟ್ಟಿನಲ್ಲಿ ಇದು ತುಂಬ ತಂಪು.
ಅದು ಆಗ್ಲೇ ನೋಡ್ದಂಗೆ ಎಲೆಗಳನ್ನ ತಂದು ಇದು ಮಾಡ್ತಾ ಇದ್ದೀರಾ?
ಹ್ಞೂ ಹ್ಞೂ ಇದನ್ನ ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಚೆನ್ನಾಗಿ ಕಿವುಚಿದಾಗ ರಸ ಎಲ್ಲ ಬಿಟ್ಕೊಳ್ಳುತ್ತೆ ಅಷ್ಟೇ.
ಹಾ. ಹ್ಮ್. ಕೈಯಲ್ಲೇ ಕಿವುಚೋದಷ್ಟೇನಾ?
ನೋಡಿ, ಈ ಥರ ಈ ಥರ ರಸ ಬಿಡುತ್ತೆ.
ಹಾ ಹಾ. ಹ್ಮ್. ನಮ್ಮ ಕಡೆ ಮಸ್ತ್ ಇದನ್ನ ಹಾಡೆ ಬಳ್ಳಿ ಅಂತ ಹೇಳ್ತೀವಿ ಅನ್ಸುತ್ತೆ ಇದನ್ನ.
ಹೌದು, ಅದೇ ಅದೇ ನೀವು ಮೊನ್ನೆ ವಿಡಿಯೋ ಹಾಕಿದ್ರಲ್ಲ, ಅದೇ ಬಳ್ಳಿ ಇದು.
ಹ್ಮ್. ಹಾ ಹಾ ಹಾ. ಹಾ, ಇದನ್ನ ಏನ್ ಮಾಡೋದೀಗ?
ಇದನ್ನ ನಾನು ಮರದ್ದು ಮಣೆ ಬರುತ್ತಲ್ಲ, ಮರದ್ದು ಹಲಗೆ ಅಥವಾ ಮಣೆ ಮೇಲೆ ಹಾಕ್ತೀನಿ.
ಹ್ಮ್ ಹ್ಮ್
ಈಗ ಅದನ್ನ ಚೆನ್ನಾಗಿ ಹಿಂಡಿದಾಗ ಈ ಥರ ಇದು ಮಾತ್ರ ಉಳ್ಕೋಬೇಕು ಹಿಂಗೆ.
ಹ್ಮ್.
ಇದನ್ನ ಮರದ ಮಣೆ ಇದೆಯಲ್ಲ,
ಹಾ ಹಾ
ಇದಕ್ಕೆ ಹಿಂಗೆ ಹಾಕೋದು ಸ್ವಲ್ಪ ಸ್ವಲ್ಪ
ಹಾ.
ಪಕ್ಕಡಿತ್ಲಿ ಎಂಕ್ ಬಿಡು.
ಹಾಕಿ.
ಸ್ವಲ್ಪ ಹೊತ್ತು ಬಿಡಬೇಕು, ಆವಾಗ ಜಲ್ಲಿ ಆಗುತ್ತೆ ಅದು.
ಹಾ ಹಾ ಹಾ
ಆಮೇಲೆ ಮಕ್ಕಳು ಕಣ್ಣಿಗೆ ಹಾಕೋಣ ರೀ.
ಹಾ ಹಾ.
ಏನು ಮಯ್ಯ ಹೆಂಗ್ಸ್ಬಿಡು ನಂಗೂ ಬೇಕು.
ಹ್ಞೂ
ತಿನ್ಬೋದಾ ಇದನ್ನ?
ತಿನ್ನಲಿಕ್ಕೆ ತಿನ್ನೋದಿಲ್ಲ ನಾವು, ತಿನ್ನೋದಿಲ್ಲ, ಇಷ್ಟರವರೆಗೆ ತಿಂದಿಲ್ಲ. ಅಂದರೆ ಕಷಾಯ ಮಾಡಿ ಕುಡಿಬೋದು.
ಈಗ ಗಟ್ಟಿಯಾಗಿದೆಯಾ ಅದು?
ಹಾಂ, ಗಟ್ಟಿಯಾಗಿದೆ.
ಹಾ ಹಾ.
ಇಲ್ಲಿ ಒಂದು ನಿಮಿಷ ಇದೆ ಬಿಡು.
ಈಗ ತೆಗೆದು ಇದನ್ನ ಕಣ್ಣಿಗೆ ಹಾಕ್ಬೇಕಾ?
ಕಣ್ಣಿಗೆ
ಹಾ, ಹಾಕಿ ಹಾಕಿ ನೋಡೋಣ.
ಅಕ್ಷರನ್ ಕಣ್ಣು ಊತ ಎಲ್ಲ ಹೋಗ್ಬೇಕು.
ಕಳಂಗಡೆ
ಹ್ಮ್ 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 ಹ್ಮ್
ವಾಟರ್ ಮೆಲನ್
ಎಲ್ಲಿದೆ?
ಹ್ಮ್.
ಕಣ್ಣಿಗೆ ಹಾಕಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಅದು.
ನಾ ಬರ್ತಾ ತಗೊಬಂದಿದ್ದೆ.
ಹಾ ಹಾ.
ಹೀಟ್ ಹೀಟ್ ಆಗುತ್ತಲ್ಲ, body heat ಅದಕ್ಕೆ ಟ್ರಾನ್ಸ್ಫರ್ ಆಗುತ್ತಲ್ಲ.
ಹ್ಞೂ ಹೌದು.
ನಾವೆಲ್ ಮಲ್ಗೋದು?
ಇದು ಇವಾಗ ಇದಕ್ಕೂ ಬೇಕಂತ
ಬಲ ಇಲ್ಲಿ ಇಲ್ಲಿ ಇಬ್ರು ಕೂತ್ಕೊಳ್ಳಿ.
ಅಲ್ಲಿ ನಾವೆಲ್ ಮಲ್ಗೋದು?
ಇಬ್ರು ಕುತ್ಕೊಳ್ಳಿ ಈಗ. ಅದು ಹಾಡೆ ಬಳ್ಳಿದು
ಹ್ಞೂ ಹ್ಞೂ
ಜೆಲ್. ಹಾ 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 ಹಾ.
ಪಾಡ್ಲಲ್ಲಿ ಹೆಂಗ್ ಕೊಡ್ತೀನಿ?
ಹ್ಞೂ ಹ್ಞೂ
ಆಯ್ತು ನೋಡೋದು.
ಬೇಗ ಬಾರಿ. ಆ.
ಏ ಹೌದು, ಇದು ಜೆಲ್ ತರ ಆಗಿದೆ ಅದು.
ಹ್ಮ್ ಅದು ಇನ್ನೂ ಸ್ವಲ್ಪ ಹೊತ್ತಾಗ್ಲಿ ನೋಡಿ.
ಹಾ ಹಾ
ಇನ್ನು ಗಟ್ಟಿ ಆಗುತ್ತೆ.
ರೆಡ್.
ಇದು ಇನ್ನೊಂದು ಕಣ್ಣಿಗೆ ಹಾಕದ.
ಕಣ್ಣಿಗೆ ತಂಪು.
ಹಾ ಹಾ
అంటే ಒಂದ್ ಕಡೆಗೆ
ಎಸ್ಪೆಷಲಿ ಈಗಿನ ಕಾಲದಲ್ಲಿ ಬೇಕೇ ಬೇಕನ್ಸುತ್ತೆ. ಮೊಬೈಲು, ಟಿವಿ ಜಾಸ್ತಿ ನೋಡ್ತೀವಿ ಎಲ್ಲರೂ ನಾವು.
ಒಂದ್ ಸ್ವಲ್ಪ ಈ ಕಡೆ ಅಕ್ಷಯ ಇಡೆ ಬರ.
ಎಲ್ಲರಿಗೂ ಕಣ್ಣಿನ ಸಮಸ್ಯೆ ಜಾಸ್ತಿ ಇದೆ, ಹಾಗಾಗಿ ಇದನ್ನ ಹಾಕೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಕಣ್ಣಿನ ಆರೋಗ್ಯ ದೃಷ್ಟಿಯಿಂದ.
ಹೌದು, ಕಣ್ಣಿನ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೇದು.
ಹ್ಮ್
ಅವಾ ಹೌದು, ಐಸ್ ಇದ್ದಾಗಿದೆ.
ತಣ್ಣಗಾಗ್ತಿದ್ಯಮ್ಮ? ತಂಪಾಗ್ತಿದ್ಯಾ?
ಇದೆ ರೈಸಾ?
ಹ್ಮ್ ಅಕ್ಷರಂಗಿ ಇವಾಗ
ಚಳಿ ಚಳಿ ಕಟ್ ಮಾಡ್ತೀವಿ.
ಹ್ಮ್ ಮತ್ತೆ
ಈಗ ಹಾಕಿ ಒಂದು ಹತ್ತು ನಿಮಿಷ ಬಿಡ್ಬೇಕಾ?
ಹಾ, ಅವಾಗ ಇನ್ನೂ ಗಟ್ಟಿಯಾಗಿರುತ್ತೆ ಅದು.
ಹ್ಮ್ ಹ್ಮ್
ಹಿಂಗೆ ಮಾಡು, ಹಿಂಗೆ ಮಾಡು, ಸುಮ್ಮನೆ ಇರು, ಹಂಗೆ ಇರು.
ಸುಮ್ಮನೆ ಸುಮ್ಮನೆ ಏನಾಗಲ್ಲ.
ಗ್ರೀನ್ ಸಜ್ಜು.
ಕಣ್ ಬಿಡ್ಬೋದಾ?
ಹ್ಮ್ ಹ್ಮ್ ನೋಡಿಲ್ಲ.
ಬಿಟ್ಟಿದ್ದೀರಾ?
ಆ ಬಾರಿ ಕೋಲ್ಡ್ ಆಪುಂಡಲ್ಲ ಕಣ್ಮುಂಡ.
ಇರ್ಲಿ, ತುಳು ಸ್ವಲ್ಪ ನಮ್ಗೆ ಅರ್ಥ ಆಗ್ತದೆ ಸ್ವಲ್ಪ ಸ್ವಲ್ಪ.
ಇನ್ ಸ್ವಲ್ಪ ಎತ್ತು ತಲೆ. ಹ್ಮ್ ಹ್ಮ್ ಹಂಗೇರು ಹಂಗೇರು.
ಒಂದ್ಸರಿ ತೋರಿಸಿ ಇದು. ಈಗ ನೋಡಿ, ಈಗ ತುಂಬಾ ಹೊತ್ತಾಗಿದೆ, ಒಂದ್ ಹತ್ತು ನಿಮಿಷ ಆಗಿದೆ ಅನ್ಕೊಂತ ಅನ್ಕೊಂತ ಇದೀವಿ. ಈಗ ಅದು ಒಂಥರ ಇನ್ನ ಜೆಲ್ ಜೆಲ್ ಚೆನ್ನಾಗ್ ಆಗ್ತಾ ಇದೆ, ಆ ರಬ್ಬರ್ ತರ ಆಗ್ಬಿಟ್ಟಿದೆ.
Hi friends.
ಈಗ ಚೆನ್ನಾಗಿ ತಂಪಾಗಿದ್ಯಾ?
ಬೀದಿತ್ತ
ಹೌದು.
ಕಣ್ಣಿಗೆ ಖುಷಿ ಆಗ್ತಾ ಇದೆಯಾ ನಿಮ್ಗೆ?
ಹ್ಮ್
ಮೊಬೈಲ್ ಮೊಬೈಲ್ ನೋಡಿ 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 ಕಣ್ಣು ಉರಿ ಬರುತ್ತೆ, ಕೆಂಪಾಗತ್ತೆ, ಎಲ್ಲ ಆಗತ್ತೆ. ಈಗ ಇದು ಹಾಡೆ ಬಳ್ಳಿದು ಇದು ಹಾಕೊಂಡ್ರೆ ಜೆಲ್ಲು ಅದ್ಭುತ, ತಂಪಾಗಿದೆ.
ಅಮ್ಮ ಚಾಕ್ನ ತೊಂಡ.
ಚಾಕಂದಲ್ಪ.
ಅಕ್ಷರ ಚೆನ್ನಾಗಿದ್ಯಮ್ಮ?
ಹ್ಮ್ ಹ್ಮ್
ಹ್ಮ್ ತೋರ್ಸಮ್ಮ, ಜೆಲ್ ತರ ಬಂದಿರೋದೀಗ ಜಲ್ಲಿ ಜಲ್ಲಿಯಾಗಿ ತೆಗಿಬೋದಾ ಅದನ್ನ? ಓ ಸೂಪರ್, ಗಟ್ಟಿಯಾಗ್ಬಿಟ್ಟಿದ್ಯಲ್ಲ ಅದೀಗ.
ಹ್ಮ್
ಹ್ಮ್
ಒಂದ್ಸತಿ ಯೂಸ್ ಮಾಡಿದ್ರೆ ಮುಗೀತು.
ಹ್ಮ್ ಆಮೇಲೆ ಅದು ಬಿಸಿ ಬಿಸಿ ಅನ್ಸುತ್ತೆ
ಹ್ಮ್
ಹ್ಮ್.
ಹಾಕಿದ್ರು.
ಇಲ್ಲಿ ಏನಾಗಲ್ಲ.
ಆಯ್ತು, ಈ ತರ ನೋಡಿದ್ರಲ್ಲ ಹಾಡೆ ಬಳ್ಳಿ, ಈ ಹಾಡೆ ಬಳ್ಳಿ ಈ ತರ ಉಪಯೋಗ ಮಾಡ್ಕೊಳ್ಬೋದು.